ಸಮಾಜದಲ್ಲಿ ಇಂದು ನಡೆಯುತ್ತಿರುವ ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ತಲ್ಲಣಗಳಿಗೆ ವಚನ ಸಾಹಿತ್ಯ ದಿವ್ಯ ಔಷಧಿಯಾಗಿದೆ. ನಾಡಿನ ಸಂಸ್ಕೃತಿಗಳ ಅಧಪತನಕ್ಕೆ ಅನಕ್ಷರಸ್ಥರಿಗಿಂತ ಅಕ್ಷರಸ್ಥ ಬೇಜವಾಬ್ದಾರಿಯ ವರ್ತನೆಗಳೇ ಕಾರಣ ಎಂದು ಕೊಡಗು ವಿಶ್ವವಿದ್ಯಾನಿಲಯದ ಕನ್ನಡ ಉಪನ್ಯಾಸಕ ಡಾಕ್ಟರ್ ಜಮೀರ್ ಅಹಮದ್ ವಿಷಾದಿಸಿದರು. ಕೊಡಗು ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ ವತಿಯಿಂದ ಕೊಡ್ಲಿಪೇಟೆಯಲ್ಲಿನ ಅಟಲ್ ಬಿಹಾರಿ ವಾಜಪೇಯಿ ವಸತಿ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಸುತ್ತೂರು ಮಹಾಸಂಸ್ಥಾನ ಮಠದ ಶ್ರೀ ಗುರು ಪಂಚಾಕ್ಷರ ಶಿವಾಚಾರ್ಯ ದತ್ತಿ ಶರಣ ಸಂಸ್ಕೃತಿ ಪ್ರಸಾರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಸಮಾಜದಲ್ಲಿಂದು ಘಟಿಸುತ್ತಿರುವ ಬಹುತೇಕ ಸಮಸ್ಯೆಗಳಿಗೆ 12ನೇ ಶತಮಾನದ ವಚನಕಾರರು ನೀಡಿದ ಸಾಮಾಜಿಕ ಸಂದೇಶಗಳು ಪರಿಹಾರವಾಗಿದೆ. ಇಂದು ವಿದ್ಯಾರ್ಥಿ ಹಂತದಲ್ಲಿಯೇ ಮಕ್ಕಳಿಗೆ ಸಂಸ್ಕಾರ ಹಾಗೂ ಶರಣರ ವಿಚಾರಧಾರೆಗಳ ಅರಿವು ಮೂಡಿಸಿದ್ದಲ್ಲಿ ಭವಿಷ್ಯದಲ್ಲಿ ಉತ್ತಮ ಸಮಾಜವನ್ನು ಕಾಣಲು ಸಾಧ್ಯ ಎಂದರು. ಶರಣ ಸಂಸ್ಕೃತಿ ಪ್ರಸಾರ ಕಾರ್ಯಕ್ರಮದಿಂದ ಪ್ರಭಾವಿತರಾದ ಸಂಸ್ಥೆಯ ಪ್ರಾಂಶುಪಾಲ ಮಹೇಶ್, ಇನ್ನು ಮುಂದೆ ಸಂಸ್ಥೆಯ ವಿದ್ಯಾರ್ಥಿಗಳಿಗೆ ನಿತ್ಯವೂ ವಚನಗಳ ಅರಿವು ಮೂಡಿಸಿ ಕಲಿಸಲಾಗುವುದು ಎಂದು ತಿಳಿಸಿದರು. ಕೊಡ್ಲಿಪೇಟೆಯ ಶ್ರೀ ಶಿವಕುಮಾರ ಸ್ವಾಮೀಜಿ ವಿದ್ಯಾಸಂಸ್ಥೆಯ ನಿರ್ದೇಶಕ ಎಚ್ಎಂ ದಿವಾಕರ್ ಮಾತನಾಡಿದರು. ಈ ವೇಳೆ ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಕೆಎಸ್ ಮೂರ್ತಿ, ಉಪನ್ಯಾಸಕರಾದ ಡಿಪಿ ಸತೀಶ್ ಉಪಸ್ಥಿತರಿದ್ದರು.
ದೀಕ್ಷಾಗುರು, ಮೋಕ್ಷಾಗುರು, ಶಿಕ್ಷಾಗುರು. ದೀಕ್ಷೆಯನ್ನು ನೀಡೋದು ಕೂಡ ಸುಲಭ ಅಲ್ಲ, ಆಯ್ತಾ? ಶಿಕ್ಷೆಯನ್ನು ನೀಡೋದು ಕೂಡ ಅಷ್ಟಲ್ಲ, ಮೋಕ್ಷ ದೊರಕೋದು ಅಷ್ಟೇ. ಷಟ್ ಸ್ಥಳಗಳು ಬರ್ತವೆ ನಮ್ಮಲ್ಲಿ, ಷಟ್ ಸ್ಥಳಗಳು. ಆ ಷಟ್ ಸ್ಥಳಗಳನ್ನು ದಾಟಿದ ಮೇಲೆ ಭಕ್ತ ಐಕ್ಯನಾಗ್ತಾನೆ, ಭಕ್ತ ಐಕ್ಯನಾಗ್ತಾನೆ, ಸರ್ವಶ್ರೇಷ್ಠ ಶರಣ ಮಾಡ್ತಾನೆ. ಅಕ್ಕ ಮಹಾದೇವಿ ಅತ್ಯುತ್ತಮ ಉದಾಹರಣೆ. ಅಕ್ಕ ಮಹಾದೇವಿ ಅಲ್ಲಿ ಬರ್ತೀನಿ. ಜಾತಿ ತಾರತಮ್ಯದ ಬಗ್ಗೆ ಗೊತ್ತಾಯ್ತಲ್ಲ? ಇನ್ನೆರಡೇ ಪಾಯಿಂಟ್, ಜಾಸ್ತಿ ಹೇಳಬಾರ್ದು. ಮಕ್ಕಳಿಗೆ ಎಷ್ಟು ಹೇಳ್ಬೇಕು ಅಷ್ಟೇ ಹೇಳಬೇಕು, ತಿಳಿ ಹೇಳಬೇಕಷ್ಟೇ. ನನ್ನ ಕರ್ತವ್ಯ ಅದು, ನನ್ನ ಕರ್ತವ್ಯ ಅದು. ಎರಡನೇದು ಲಿಂಗ ತಾರತಮ್ಯ. ಲಿಂಗ ತಾರತಮ್ಯ ಅಂದ್ರೆ ಏನು? ನಾವೆಲ್ಲ ಏನ್ ಹೇಳ್ತೀವಿ ಈಗ? ಬಹಳ ಚಾಲಾಕಿಯಾಗಿ ಮಾತಾಡೋರು, ಚಾಣಾಕ್ಷವಾಗಿ ಮಾತಾಡೋರು ಏನ್ ಹೇಳ್ತಾರೆ ಹೇಳಿ? ಏ, ಎರಡೇ ಜಾತಿ ಸರ್, ಒಂದು ಹೆಣ್ಣು ಮತ್ತೊಂದು ಗಂಡು ಅಂತ ನಮ್ಗೆ ಗೊತ್ತಿದೆ. ಶುದ್ಧಿ ಆದರೆ ತನಗೆ ತಾನೇ ಬಹಿರಂಗ ಏನಾಗುತ್ತೆ? ಶುದ್ಧಿ ಆಗುತ್ತೆ. ಅಂತರಂಗವೇ ಶುದ್ಧವಾಗಿದ್ದಾಗ ಬಹಿರಂಗ ಶುದ್ಧಿಯನ್ನು ಮಾಡಿಕೊಂಡು ನಾವು ನೀವು ಏನು ಮಾಡ್ಬೇಕು ಹೇಳಿ? ನಿಜ ತಾನೆ? ಈಗ ನಾಳೆ ದಿನ ನೀವೆಲ್ಲ ಕನಸು ಕಟ್ಕೊಳ್ತಾ ಇರೋದೇನು? IAS officer ಆಗಬೇಕು, ಪೊಲೀಸ್ ಇಲಾಖೆಗೆ ಹೋಗಬೇಕು, ಆರೋಗ್ಯ ಇಲಾಖೆಗೆ ಹೋಗಬೇಕು, ವಕೀಲರ ವೃತ್ತಿಗೆ ಹೋಗ್ಬೇಕು, ಬೇರೆ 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 ಆಸೆ ಆಕಾಂಕ್ಷೆಗಳು, ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗದಲ್ಲೆಲ್ಲ ವೃತ್ತಿಗಳು ಮಾಡಬೇಕು. ಇದೇ ಥರ ಕನಸುಗಳು ಕಟ್ಟಿರ್ತೀವಿ. ಯಾರಾದರೂ ಕೂಡ ನಾವು ಸಮಾಜಕ್ಕೋಸ್ಕರ ಬದುಕಬೇಕು, ಸಮಾಜದ ತುಡಿತ ನಮಗಿರಬೇಕು ಅನ್ನುವ ಮನಸ್ಥಿತಿಯನ್ನು ಬೆಳೆಸ್ತಾ ಇದ್ದಾರಾ? ಬೆಳೆಸ್ಕೊಂಡಿದ್ದೀವ? ಬೆಳೆಸ್ಕೊಂಡಿದ್ದೀವ? ಇಲ್ಲ. ಆದರೆ ವಚನಕಾರರು, ಸಾವಿರಾರು ವಚನಕಾರರು, ಅವರೆಲ್ಲರೂ ಮಾಡಿದ್ದೇನಪ್ಪ ಅಂದರೆ ಸಮಾಜವನ್ನು ಬದುಕುವ ಹಾಗೆ ಮಾಡಿದ್ರು. ಅದರ ಪರಿಣಾಮವೇ ಕರ್ನಾಟಕ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ತೆಗೆದುಕೊಂಡ ಮೇಲೆ ಈಗ ಆಗಸ್ಟ್ 15ನೇ ತಾರೀಕು ಎಷ್ಟನೇ ಸ್ವಾತಂತ್ರ್ಯ ದಿನಾಚರಣೆ ಮಾಡ್ತೀವಿ ನಾವೆಲ್ಲ? 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಮಾಡ್ತೀವಿ. ದೇಶದಲ್ಲಿ ಸ್ವಾತಂತ್ರ್ಯ ಸಿಕ್ತು, ಯಾರಿಂದ ಸಿಕ್ತು ಅಂತೀವಿ? 300 ವರ್ಷಗಳ.
ಕಾಲ ನಮ್ಮನ್ನು ಗುಲಾಮರನ್ನಾಗಿಟ್ಟುಕೊಂಡಂತಹ ಯಾರಿಂದ? ಪರಕೀಯರಿಂದ, ಬ್ರಿಟಿಷರಿಂದ ಅಲ್ವಾ? ಅದಕ್ಕಿಂತ ಮುಂಚೆ ಮುಸ್ಲಿಮರ ದಾಳಿಯಿಂದ. ಅದನ್ನೇ ಮಾತಾಡ್ತೀವಿ ನಾವು ಇತಿಹಾಸವನ್ನು. ಒಂದು ಮನಸ್ಸಿನಲ್ಲಿಟ್ಕೊಳ್ಳಿ, ಕ್ರಿಸ್ತಶಕ 12ನೇ ಶತಮಾನದಲ್ಲಿ ವಚನಕಾರರು ನಿಜವಾದ ಸಾಮಾಜಿಕ ವ್ಯವಸ್ಥೆಯನ್ನು ಕಟ್ಟಿಕೊಟ್ಟಿದ್ರು ಅಂತ. ಯಾವುದು ಸರ್ ಆ ಸಾಮಾಜಿಕ ವ್ಯವಸ್ಥೆ? ನಿಮಗೆ ಗೊತ್ತಾಗಬೇಕಿದು, ವಾಸ್ತವತೆ ಇದು ನಿಮಗೆ. ಯಾವ್ದ್ಯಾವುದು ಸಾಮಾಜಿಕ ವ್ಯವಸ್ಥೆ? ಒಂದು, ಜಾತಿ ತಾರತಮ್ಯ. ಜಾತಿ ತಾರತಮ್ಯ ತಾನೆ? ನೀವು ಜಾತಿ ತಾರತಮ್ಯದ ಬಗ್ಗೆ ಹೇಳಿದ್ರೆ ಬಹಳಷ್ಟು ಜನ ಉದಾಹರಣೆಗೆ ಸಿಕ್ಬಿಡ್ತಾರೆ ನಿಮಗೆ. ಮಾದಾರ ಚೆನ್ನಯ್ಯ, ಆಯ್ತಾ, ಹರಳಯ್ಯ, ಬಹಳಷ್ಟು, ಡೋಹಾರ ಕೆಂಪಯ್ಯ, ಮಡಿವಾಳ ಮಾಚಯ್ಯ, ಬಹಳಷ್ಟು ಜನ ಸಿಕ್ಬಿಡ್ತಾರೆ ಇವರೆಲ್ಲ. ಇವರೆಲ್ಲ ಈ ನಾಡು ಕಂಡಂತಹ ಸರ್ವಶ್ರೇಷ್ಠ ಶರಣರು ಅನ್ನೋದು. ಆಸೆಗೆ ಸತ್ತದು ಕೋಟಿ, ಆಮಿಷ ಆಸೆಗೆ ಸತ್ತದು ಕೋಟಿ, ಹೆಣ್ಣು ಹೊನ್ನು ಮಣ್ಣಿಗೆ ಸತ್ತದು ಕೋಟಿ, ನಿನಗಾಗಿ ಸತ್ತವನ್ನಾರೂ ಕಾಣೆ ಅಂತ. ನಾವೆಲ್ಲ ಏನು ಆಸೆ, ಸ್ವಾಮೀಜಿಯವರು ಹೇಳುವ ಹಾಗೆ ಆಸೆಯೇ ದುಃಖಕ್ಕೆ ಮೂಲ. ಆದರೆ ಶರಣರಿಗೆ ಯಾವುದೇ ಆಸೆಗಳಿರಲಿಲ್ಲ. ಅವ್ರೇನು ಗೊತ್ತಾ, ಸಮಾಜದ ನಡುವೆ ಬದುಕಬೇಕು, ಕಾಯಕವೇ ಕೈಲಾಸ ಅಂತ ಹೇಳ್ತಾ ಇದ್ರಲ್ಲ, ನಿರೂಪಕರು ಹೇಳ್ತಾ ಇದ್ರು. ಸೂಳೆ ವೇಶ್ಯಾವಾಟಿಕೆಯನ್ನು ಮಾಡ್ತಿದ್ದಂತಹ ಒಬ್ಬರನ್ನ ಕರೆತಂದು ಲಿಂಗಧಾರಣೆ ಮಾಡಿಸಿದ್ರು, ಶರಣೆಯನ್ನಾಗಿ ಮಾಡಿದ್ರು. ಸೂಳೆ ಸಂಕವ್ವ ಅಂತ ಒಬ್ಬರಿದ್ಲವಳು, ನಿರ್ಲಜ್ಜೇಶ್ವರ ಅಂತೇಳಿ ಅಂಕಿತ ನಾಮ. ಇವರೆಲ್ಲ ಶರಣರು ಏನು ಗೊತ್ತಾ, ಒಂದೊಂದು ಅಂಕಿತ ನಾಮಗಳನ್ನ ಬಳಸ್ಕೊಂಡ್ರು. ಬಸವಣ್ಣ ಕೂಡಲ ಸಂಗಮ ದೇವ, ಅಕ್ಕಮಹಾದೇವಿ ಚನ್ನಮಲ್ಲಿಕಾರ್ಜುನ, ಆಯ್ತಾ, ಅಲ್ಲಮ ಪ್ರಭು ಗುಹೇಶ್ವರ, ಆಯ್ತಾ, ಜೇಡರ ದಾಸಿಮಯ್ಯನವರು ರಾಮನಾಥ, ಹೀಗೆ ಎಲ್ಲರೂ ಕೂಡ ಒಂದೊಂದು ಅಂಕಿತ ನಾಮಗಳನ್ನ ಬಳಸ್ಕೊಂಡ್ರು. ಅದೇ ರೀತಿ ಸೂಳೆ ಸಂಕವ್ವ ನಿರ್ಲಜ್ಜೇಶ್ವರ ಅಂತೇಳಿ ಮಾಡ್ಕೊಳ್ತಾರೆ. ನೋಡಿ, ಒತ್ತೆಯನ್ನು ಹಿಡಿದು ಮತ್ತು ಒತ್ತೆಯನ್ನು ಒಲ್ಲೆ ಅಂತ, ಈ ಸಮಾಜ ನನ್ನನ್ನು ಕಿತ್ತು ಕಿತ್ತು ತಿಂತಿದೆ ಅಂತ. ಅವಳ ನೋವು, ಅವಳು ವೇಶ್ಯ ವೃತ್ತಿ ಇತ್ತಲ್ಲಪ್ಪ, ಅದು ಮಾಡಿದ್ದು ಕಾಯಕ ಅಂತ ಮಾಡಿದ್ಲು ಅವಳು, ಭೋಗಕ್ಕಲ್ಲ, ಮೋಹಕ್ಕಲ್ಲ, ಕಾಯಕ ಅಂತ ಮಾಡಿದ್ಲು ಅವಳು. ಅಂತಹ ವಚನಕಾರರ ಬಗೆಗೆ, ಅವರ ಸಂಸ್ಕೃತಿಯ ಬಗೆಗೆ ನೀವು ಅರ್ಥ, ನಿಜವಾದ ಸಂಸ್ಕೃತಿ ಇದು ಕಣ್ರಪ್ಪ. ಇಲ್ಲಿ ಯಾರ್ಯಾರೋ ಬೋಧನೆ ಮಾಡ್ತಾರಲ್ಲ, ಅದಲ್ಲ ಸಂಸ್ಕೃತಿ. ಶಿವಶರಣರು ಬೋಧನೆ ಮಾಡ್ತಾರಲ್ಲ, ಅದು ನಿಜವಾದ ಸಂಸ್ಕೃತಿ. ನಿಜವಾದ ಸಂಸ್ಕೃತಿ ಯಾವುದು ಅಂತ ಬೋಧನೆ ಮಾಡಿದೆ ಕ್ರಿಸ್ತಶಕ 12ನೇ ಶತಮಾನದಲ್ಲಿ. ಅಲ್ಲಿಯವರೆಗೂ ಕೂಡ ಯಾರು ಬೋಧನೆ ಮಾಡಿರಲಿಲ್ಲ. ನೋಡಿ, ಹೆಣ್ಣು ಮಾಯೆಂಬರು ಹೆಣ್ಣು ಮಾಯೆಯಲ್ಲ, ಹೊನ್ನು ಮಾಯೆಂಬರು ಹೊನ್ನು ಮಾಯೆಯಲ್ಲ, ಮಣ್ಣು ಮಾಯೆಂಬರು ಮಣ್ಣು ಮಾಯೆಯಲ್ಲ, ಮನದ ಮುಂದಣ ಆಸೆಯೇ ಮಾಯೆ ಕಾಣ ಗುಹೇಶ್ವರ ಅಲ್ವಾ? ನಮ್ಮ ಆಸೆಗಳು. ಸಂಸ್ಕೃತಿಯನ್ನ ಕಲಿಬೇಕಂದ್ರೆ ಶರಣರಿಂದ ಕಲಿಬೇಕು. ನಾನು ಇವತ್ತೇನು ಮಾತಾಡ್ತಿದ್ದೀನಿ, ಮನ್ಸಾರೆ ಮಾತಾಡೋದಕ್ಕೆ ಬಯಸ್ತೀನಿ ನಾನು. ಯಾಕೆಂದ್ರೆ ಹಿಂದಿನ ದಿನ ನನಗೆ ಗೊತ್ತಿಲ್ಲ ನಿಮ್ಮನ್ನು ಭೇಟಿ ಮಾಡ್ತೀನಿ ಅಂತ. ಶರಣರು ನಮ್ಮನ್ನು ಇಲ್ಲಿ ಕರ್ಕೊಂಬಂದವ್ರೆ, ಬಾಯಿಲಿ ನೀನು ಬದಲಾಗಬೇಕು.